ಹೇ ಹಾಯ್ ಹಲೋ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ಸುಸ್.
ಹತ್ರ ಹೋಗಿ ತೊಳಿತಾನೆ, ನೀರ ಹತ್ರ ತೊಳಿತಾನೆ, ಹೋಗಲ್ಲ. ಬಟ್ ಇಲ್ಲಿ ರಾಮಮಂಟಪ ತೀರ್ಥಹಳ್ಳಿ ರಾಮಮಂಟಪಕ್ಕೆ ಬಂದು ಅಲ್ಲಿ ಆ ಕತ್ತಿನ ತೊಳಿತಾನೆ, ಅವಾಗ ಆ ರಕ್ತ ಹೋಗುತ್ತೆ. ಸೊ ಹಂಗಾಗಿ ಪ್ರತಿಯೊಬ್ಬರು ತೀರ್ಥ ಜನರು ಇಲ್ಲಿ ಹೊಳೆ ಹತ್ರ ಎಳ್ಳಮಾಸೆ ದಿವಸ ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ವಿಶೇಷ ಎಳ್ಳಮಾಸೆ, ಎಳ್ಳಮಾಸೆ ಜಾತ್ರೆಗೆ ಸಿಕ್ಕಾ ಎಲ್ಲರೂ ನೋಡಿ ಇಲ್ಲಿ ಫೋಟೋ ಶೂಟು ಭಯಂಕರ ನಡೆಯುತ್ತೆ. ಹಾಗೆ ಸಂಜೆ ಒಂದು ಐದೂವರೆಯಿಂದ ಏಳು ಗಂಟೆವರೆಗೂ ಪ್ರೇಕ್ಷಕರು ತುಂಬ ಜನ ಬರ್ತಾರೆ. ಇವತ್ತು ಬರಲಿಲ್ಲ, ಯಾಕಂದರೆ ಮಳೆ ಇದೆ ಅಂತ ಬರಲಿಲ್ಲ. ಅಲ್ಲಿ ಸೇತುವೆ ಕಾಣ್ತಾ ಇದೆ ಅಲ್ವ, ಬ್ರಿಡ್ಜ್. ಸಿಕ್ಕಾಪಟ್ಟೆ ಮೂವಿಗಳಾಗಿದ್ದಾವೆ ಅಲ್ಲಿ. Ninety nine example ninety nine ತುಂಬ ಮೂವಿಗಳು ಆಗಿದ್ದಾವೆ. ಇನ್ನು ಸಿಕ್ಕಾಪಟ್ಟೆ ಮೂವಿಗಳು ನಡೀತಾವೆ ಇಲ್ಲಿ. ಮಲೆನಾಡಲ್ವಾ. ನೀರು ನೋಡಿ ಕಲರ್ ಹೇಗೆ ಚೇಂಜ್ ಆಗಿದೆ. ಯಾಕೆ ಚೇಂಜ್ ಆಗಿದೆ ಅಂದರೆ ಕಲರು ಮಳೆ ಇದೆ, ಸೊ ಹಾಗಾಗಿ ಕಲರ್ ಚೇಂಜ್ ಆಗಿದೆ. ಈ ಟೈಮಲ್ಲಿ ಇನ್ನೂ ಭಯಂಕರ ಮಳೆ ಇರಬೇಕು ಮಾರಾಯ, ಬಟ್ ಮಳೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಶೃಂಗೇರಿ ಆ ಕಡೆ ಎಲ್ಲ ಮಳೆ ಆಗಿದೆ ಭಯಂಕರ. ಸೊ ಹಾಗಾಗಿ ನೀರು ನೋಡಿ ಹರಿತಾ ಇದ್ದಾವೆ. ನಮ್ಮ ತೀರ್ಥಹಳ್ಳಿ ಒಂದು ಎರಡು ಮೂರು ನಾಲ್ಕು ದಿವಸ ಮಳೆ ಇತ್ತು, ಇವಾಗ ಮತ್ತೆ ಎಲ್ಲ ಡೌನ್ ಆಗಿದೆ. ತೀರ್ಥಹಳ್ಳಿಯಲ್ಲಿ ಮಳೆಗಾಲದಲ್ಲಿ ಕಾಣಿಸ್ ಕಾಣಿಸುತ್ತಲ್ವ ರಾಮಮಂಟಪ, ಆ ರಾಮಮಂಟಪ ಮೇಲ್ಗಡೆ ನೀರು ಬಂತಂದರೆ ಇಡೀ ತೀರ್ಥಹಳ್ಳಿನೇ ರಜೆ, ಶಾಲಾ ಕಾಲೇಜುಗಳಿಗೆ ರಜೆ ಕೊಡ್ತಾರೆ. ಯಾಕಂದರೆ ಅದ್ರ ಮೇಲೆ ದಾಟಿ ಅದು ಅದು ತುಂಬಿ ಬಿಡ್ತಂದರೆ ರೋಡ್ ಕಡೆ ಎಲ್ಲ ನೀರು ಬರುತ್ತಂತೆ, ಬೇರೆ ಹಳ್ಳಿ ಕಡೆ ಎಲ್ಲ. ಸೊ ಹಾಗಾಗಿ ಹುಡುಗರಿಗೆ ಬರೋಕ್ಕೆ ತೊಂದರೆ ಆಗುತ್ತೆ. ಸೊ ಹಂಗಾಗಿ ರಜೆ ಕೊಡ್ತಾರೆ. ಭಯಂಕರ ಪ್ಲೇಸ್ ಇದು ಒಂದು ತೀರ್ಥಹಳ್ಳಿ. ನನಗೆ ಯಾವಾಗಾದ್ರೂ ನೆಮ್ಮದಿ ಸಿಕ್ಕಿಲ್ಲ ಅಂದರೆ ಇಲ್ಲಿ ಬಂದ್ಬಿಡ್ತೀನಿ, ಇಲ್ಲಿ ಒಬ್ಬನೇ ಕುತ್ಕೊಂಡ್ಬಿಡ್ತೀನಿ. ಕುತ್ಕೊಂಡು ಸ್ವಲ್ಪ ಪೀಸ್ ಆಗಿರುತ್ತೆ ಇಲ್ಲಿ ಕುತ್ಕೊಂಡ್ರೆ. ಎಷ್ಟು ಚಂದ ಅಲ್ವಾ. ನಮ್ಮ ಮನೆಯಿಂದ ಜಸ್ಟು ಒನ್ ಹಾಫ್ ಕಿಲೋಮೀಟ್ರ್ ಇರ್ಬೋದೇನೋ, ಹಾಂ half kilometre, five hundred metres. ಪ್ರತಿಯೊಬ್ಬರು ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ಪ್ರತಿಯೊಂದು ಮಾಹಿತಿಯನ್ನು ನಿಮಗೆ ತಿಳಿಸ್ತೀನಿ. ಹೇಗಿದೆ ನಮ್ಮ ತೀರ್ಥಹಳ್ಳಿ? ಯಾವುದೋ ಹುಳ ಮಾರೆ.